ಅಜ್ಜಿ ಅಂತ ಹೇಳಿ ಒಂದಿಟ್ಟು ಬಂಗಳಿ ಮಾತಾಡ್ತಾನಲ್ಲ, ಅದಕ್ಕೆ ಈ ತಿಮ್ಮಿತ್ತಿಕ ಈಟಾಗಲಾಗುತ್ತೆ. ಹಾಂ, ಅಜ್ಜಿ ಅಂತಿದಂಗೆನೆ ಆಳ್ಕೆ ಬಿಡ್ತಾಳೆ. ಹಾಂ, ಅಜ್ಜಿ ಅಂತ ಬಂಗಾಳಿ ಆಡ್ತಾನೆ, ಅದಕ್ಕೆ ಇಲ್ಲೇ ಸೇರ್ಕೊಂಡಾಳು ಬರ್ದಂಗೆ. ಬಾರಜ್ಜಿ ಅಂತ ಹೇಳಿ ಹೇಳಿ ಬಂದಿದ್ದೀನಿ ನೋಡಿ, ಬಂದೇ ಇಲ್ಲ ಗೊಸ್ಲಿ. ಏ ತಿಮ್ಮಜ್ಜಿ, ತಿಮ್ಮಜ್ಜಿ.
ಅದೇ ಮಾತಿ, ಈಗ ಒಳ್ಳೇದಕ್ಕೆ ಕಾಲ ಇಲ್ಲ, ಕೆಟ್ಟವ್ರಿಗೆ ಕಾಲ. ಅನ್ನೋ ಒಂದು ಚೀಟನ ಬುದ್ಧಿ ಬೇಡವಿ ಈ ಅಜ್ಜಿಗೆ? ಸುಮ್ಮನೆ ಬಾರಜ್ಜಿ ಅಂತ ನಾನು ಹೇಳಿದ್ದೀನಿ, ಬರ್ದಂಗೆ ಒಂದು ಇರಲಿ ತಡಿ. ಹ್ಞೂ ಜೈ ಜೈ ಬಾರಜ್ಜಿ ಇಲ್ಲಿ.
ಯಾಕವು ಯಾಕೆ ಈ ಪಾಟಿನ ಹಿಂಗೆ ತಿಮ್ಮಜ್ಜ ತಿಮ್ಮಜ್ಜ ಅಂತ ಬುಡ್ಕೊಂತೀರಲ್ಲ, ಯಾಕೋ ಏನಾತೋ? ಅಲ್ಲ, ನಿನ್ ಗರ್ವಿಲ್ವೇ? ಬಾ ಅಂತ ಹೇಳಿ ಹೇಳೋಗಿದ್ದೀನಿ, ಬಾ ಇಲ್ಲಿ ಇರಬೇಡ ಅಂತ ಅವ್ರಿನಿಂದ ಸುಮ್ಮನೆ ಬರೋಕ್ಕಾಗಲ್ವೇ? ನಾವು ಮನೆ ಮಾಡಿದೀವಿ, ಅಲ್ಲೆಲ್ಲ ಚೆನ್ನಾಗೈತೆ, ಬಾ ಅಲ್ಲಿಗೆ ಅಂತ ಹೇಳಿ ಹೇಳೋಗಿದ್ದೀನಿ. ಹಾಂ, ಬರ್ದಂಗೆ ಇಲ್ಲಿ ಸೇರ್ಕೊಂಡಿದೀಯ, ಬಾ ಫಸ್ಟು. ಇಲ್ಲ ಕಣೆ, ನಾನು ಬರಲ್ಲ. ನಾನು ಹೇಳಿಲ್ವೇ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ. ನಾನು ಅಲ್ಲಿಗೆ ಯಾಕೆ ಬರೋಣ? ನಾನು ಬರಲ್ಲ, ನನ್ನ ಮನೆ ಮಕ್ಳು ಬಿಟ್ಟು ನಾನು ಬರಲ್ವೇ. ಹಾಂ, ನಾನು ಆ ಹುಡುಗ ಮಾಡ್ಕೊಂಡು ಇಲ್ಲೇ ಇರ್ತೀನಿ, ಹೋಗ್ರಿ ನೀವು.
ಸುಮ್ಮನೆ ಬಾ ನೋಡು, ನಾವೇನಿಲ್ಲ ತಿರ್ಗ ಒಳ್ಳೆ ಮಾತನ್ನ ಕರಿತಾ ಇದ್ದೀನಿ ನಾನು. ಕುಟೆ ನೀನು ಎರಡು ಅಂಸಡ ಬಂದ್ರೆ ಅಷ್ಟೇ, ನಾನು ಅದ್ರ ಕತೆನೇ ಬೇರೆ. ಸುಮ್ಮನೆ ಬರೋದ್ ಕಲಿ ನೀನು, ಕರಿತಿರೋದು ಗೊತ್ತಾಗ್ತಿಲ್ವಿ ನಿನಗೆ?
ಏಯ್ ತಲ್ಕೆಟಾನೆ, ಬರಲ್ಲ ಕಣ, ನಾನು ಹುಡುಗ ಮಾಡಿಕೊಂಡು ನಾನು ಇಲ್ಲೇ ಇರ್ತೀನಿ. ನೀವೇನೇ ಬಂದು ನನ್ನ ಮೇಲೆ ಜೋರು ಮಾಡಿರೋನು ಇಷ್ಟೇನೆ. ಓ ಬಿಡ್ಪಾಪ, ಇಲ್ಲೇ ಮಾಡಿಕೊಂಡು ಇರಲಿ ಅವಳು, ಸಾಕ್ರಿ ಬೊಗಳಲಿ, ಗೊತ್ತಾಗುತ್ತೆ. ಎಲ್ಲ ಮಾಡ್ಕೊಂಡು ಇರಲಿ ಅವಳು, ಗೊತ್ತಾಗುತ್ತೆ ಬಾರ. ಹ್ಞೂ, ಈಗ ಗೊತ್ತಿಲ್ಲ, ಕರಿಯಕ್ಕೆ ಬಂದರೆ ಬಿಡು, ಉಂಡ್ಕೊಂಡು ಸೆಣಕ್ಕಿರ್ಲಿ. ಅವಾಗಂತೂ ಹಂಗಿದ್ಲು, ಇವಾಗ ನಾನು ಉಂಬ ಕಾಲ್ದಾಗ ನಾವು ಉಂಡ್ಕೊಂಡು ಸೆಣಕ್ಕಿರಲಿ ಅಂತ. ಓಯ್, ಆವಾಗ ಘನವಾಗಿದ್ವಿ. ಹ್ಞೂ, ಅವಾಗ ಯಾವತ್ತಕ್ಕೂ ಬಾಲ ಬಾರ ಇರಲಿಲ್ಲ. ಮನೆಯಾಗೆ ಹಾಲು ಮೊಸರು ಹಣ್ಣು ಹಂಪಲು ಮಸ್ತಾಗಿತ್ತು. ಆವಾಗಿನ ಘನವಾಗಿದ್ವಿ, ಈಗಲೇ ಬಂಡಟ್ ಬಂದಿರೋದು ನಮಗೆ. ಹ್ಞೂ, ಏನು ಬರಲ್ಲ ಕಣೆ, ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದಂಗೆಲ್ಲ ನಿಮ್ದು ಯಾಕೆ ಜಾಸ್ತಿ ಆಗ್ತೈತಿ. ಆ ಹುಡುಗಿ ನನ್ನ ಬುದ್ಧಿವಂತಿಕೆಯಿಂದ ಮನೆ ಉಳಿಸ್ಕೊಂಡು ಸೈಟ್ ಉಳಿಸ್ಕೊಂಡು ಅಂತ ಸೆನಕೈದೆ. ಹ್ಞೂ, ನೀವಿಬ್ರು ಇಂಥ ಕಿತ್ತೋದ್ ಬದುಕು ಮಾಡ್ಕೊಂಡು ಆಟ ಆಡ್ತಾಯಿದ್ರೆ ಆಟ ಆಡೋಗ್ರೆ, ಆಟ ಆಡೋಗ್ರೆ. ನಾನು ಬರಲ್ಲ, ನಾನು ಹುಡುಗ ಮಾಡ್ಕೊಂಡು ನಾನು ಇಲ್ಲೇ ಇರ್ತೀನಿ, ನಾನು ಬರಲ್ಲ ನಾನು. ಇವಾಗ ಬಾರ್ತಾಯಿ ಸುಮ್ಮನೆ, ಯಾಕೆ ಇವಾಗ ಯಾಕೆ ನಿಂತಾಗ ಬಾ ಅಂತ ಬಾ ಸುಮ್ಮನೆ. ಅವನು ಬುದ್ಧಿ ಕಲ್ತ್ಕೋಬೇಕು, ಬುದ್ಧಿ ಇಲ್ಲ ಅವನಿಗೆ. ಓಯ್, ನಿಮಗೆ ಬುದ್ಧಿ ಇಲ್ಲ ಅನ್ನು. ಹ್ಞೂ, ನನ್ನ ಮೊಮ್ಮಗ ಬುದ್ಧಿವಂತ, ನಾನು ಬರಲ್ಲ ಕಣೆ ಹೋಗಿ. ನಾನು ಇಷ್ಟು ದಿನ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿ ದೊಡ್ಡಾಳು ದೊಡ್ಡಾಳು ಅಂತ ದೊಡ್ಡತಿಕ ಅಂತ ನಿನ್ನ ಮ್ಯಾಕಿಕ್ಕೊಂಡೆ, ತಲೆ ಮ್ಯಾಕಿಕ್ಕೊಂಡೆ. ಅದಕ್ಕೆ ಹಿಂಗೆ ಮಾಡ್ತೀಯ? ಅವರು ಎಲ್ಲ ಒಂದಿಟ್ಟು ಮನೆ ಕಟ್ಕೊಂತ ಇರೋದಕ್ಕೆ ಅವ್ರು ನೋಡಿ ಒಟ್ಟುರ್ಕೊಂಡು ಹಿಂಗೆ ಒಟ್ಟುರ್ಕೊಂಡು ಸಾಯ್ತಿಯಲ್ಲ, ಗೊತ್ತಾಗಲ್ವಿ ನಿನಗೆ? ಹ್ಞೂ, ಏನೋನ ಬಿಡು, ಅವರು ಮಾಡ್ತಾರೆ, ನಮ್ಮರು ತಮ್ಮರು ಅಂಬೋದು ಇರಬೇಕು. ಹ್ಞೂ, ಏನೋನ ಅವ್ರೇನೋ ಒಂದಿಟ್ಟು ಮುಂದುವರೆದಿರೋದಕ್ಕೆ ಹೊಟ್ಟೆ ಉರ್ಕೊಂಡು ಸಾಯ್ತಿಯಲ್ಲಿ ದೊಡ್ಡವಳಂತ ನಿನ್ನ ಮ್ಯಾಕಿಕ್ಕೊಂಡಿದ್ದೆ ನಾನು. ಹ್ಞೂ, ದೊಡ್ಡ ಮಗನ ಮಾತು ಕೇಳಿ ಇವತ್ತು ಬೇರೆ ಮನೆ ಮಾಡ್ಕೊಂಡು ಹೋಗ್ಯಾಳೆ. ಈ ಮನೆ ಬಾಳಿ ಬದುಕಿರೋ ಮನೆ ಬಿಟ್ಟು ಕಂಡರ್ ಮನೆಗೆ ಹೋಗ್ಯಾಳೆ. ಹೋಗಿ ಹೋಗು. ಹ್ಞೂ, ದೇವಸ್ಥಾನ ಇರ್ತೀಯ, ನಾನು ನೋಡ್ತೀನಿ ಹೋಗಿ. ಯಾಕೆ ತಿಮ್ಮ ಮೇಡಮ್ ಅವರು ಈ ಪಾಟಿ ಸ್ಟ್ರಾಂಗ್ ಆಗಿಬಿಟ್ಟವ್ರೆ? ಯಾಕ ರಜಮ್ಮ, ಯಾಕೆ ತಿಮ್ಮ ಜಿಂಗಿ ಪಾಟಿ?
ರಾಂಗ್ ಆಗ್ಬಿಟ್ಟೈತೆ. ಅಲ್ಲ ನೋಡಿ ಕರಿಯಕ್ಕೆ ಬಂದಿದ್ದೀವಿ ಬಾರಮ್ಮ ಅಲ್ಲಿ ಸುಮ್ಮನೆ ಇಲ್ಲಿ ಹಂಗೆ ಮಾಡಿಕೊಂಡಿದ್ದ ಅಲ್ಲ, ಹಂಗೆ ಇರು ಅಂದ್ರೆ ಇಲ್ಲೂ ಇರ್ತೀನಿ ಅಂಬುತ್ತಲ್ಲ. ಅವನಿಗೆ ಬುದ್ಧಿ ಬರ್ಬೇಕಂದ್ರೆ ಬಿಡು. ಹ್ಞೂ ಮಾಡಿಕೊಂಡಿರೋ ಅವನಿಗೆ ಮುಂದೆ ಮದುವೆ ಪದ್ವೆ ಮಾಡ್ದಾಗ ಗೊತ್ತಾಗುತ್ತೆ. ಹ್ಞೂ ಯಾರು ಏನು ಕೊಡಲ್ಲ, ತಂದೆ ತಾಯಿನೇ ಇವ್ನು ದೂರ ಮಾಡ್ಕೊಂಡು ಬೇರೆ ಇದ್ದಾನಂದ್ರೆ ಯಾರು ಏನು ಕೊಡ್ತಾರೆ ನೋಡೋಣ. ಅದೇ ಅದೇ ಹೆಂಗೆ ಅದೇ ಹೆಂಗೆ ಮದುವೆ ಆಗ್ತಾನೆ ನೋಡೋಣ. ಹ್ಞೂ ಮಾಡಿಕೊಂಡಿರ್ತಾ ಇಲ್ಲೇ ಇರು, ನಿನ್ನ ಮೊಮ್ಮಗಂತಾಗೆ ಇರು, ಏನು ಮಾಡೋಕ್ಕಾಗುತ್ತೆ ಇರು. ಹ್ಞೂ ನಾವು ಅವನಿಗೆ ಮುದ್ದೆ ಸನ್ನೆ ಮಾಡಿದ್ರೆ ಬೊತ್ತಾನ ನಮ್ತ ಕುಡಿಕೊಂಡು ಅಂತ ನಾವು ತಿಳ್ಕೊಂಡಿದ್ದೀವಿ. ನೀನು ನೋಡಿದ್ರೆ ಹಿಂಗೆ ಇದು ಮಾಡ್ತೀಯ. ಒಬ್ರಿಗೊಂದು ಒಬ್ರೊಂದು ಒಬ್ರೊಂದು ಮಾಡಿದ್ರೆ ಅವನು ಇನ್ನೇನು? ಹಾಂ ಅವನು ಬಿಡು, ಏನು ನಾನೇ ಇದು ಅಂತ ಸುಮ್ಮನೆ ಆಗ್ತಾನೆ. ಅವನಿಗೆ ಬುದ್ಧಿ ಕಲಿಸ್ಬೇಕು.
ಅಜ್ಜಿಗೆ ಬುದ್ಧಿ ಇಲ್ಲ ತಗ ಇದಕ್ಕೆ. ಹ್ಞೂ ಇದಕ್ಕೆ ಬುದ್ಧಿ ಇದ್ದಿದ್ರೆ ಹಿಂಗೆ ಯಾಕಾಗೋದು? ಅಲ್ಲ ಅವನಿಗೆ ಮಾಡಿಕೊಂಡು ಇಲ್ಲಿ ಇರ್ತೀನಿ ಅಂತೈತಲ್ಲ, ಇದಕ್ಕೇನು ಬುದ್ಧಿ ಐತಿ ಎಂಬನಿ ಇಲ್ಲ ಅಂಬನಿ. ಸುಮ್ಮನೆ ಅಲ್ಲಿ ಬಿದ್ದಿರೋ ಬೋನ್ ಬಸ್ಲೇ ನಾವು ಮಾಡಿಕ್ಕ ತಿನ್ಕೊಳತ್ತ ಸುಮ್ಮನೆ ನಾವು.
ಹ್ಞೂನಪ್ಪ, ನಿಮ್ಮ ಅಮ್ಮ ಮಾಡಿಕೊಂಡಳು, ನಾನು ಚಂದ ಹಾಕೊಂಡಿದ್ದೀನಿ. ಹ್ಞೂ ಅವಳು ಬಂದಾಗಿಂದ ನಾನು ಮಾಡಿಕ್ಕದೇ ಆಗೈತಿ ಬಿಡು. ದೊಡ್ಡವಳು ದೊಡ್ಡವಳು ದೊಡ್ಡ ಸೊಸೆ ಅಂತ ಹೇಳಿ ಏನೋ ಒಂದು ಬೆಲೆ ಗೌರವ ಕೊಟ್ಟಿದ್ದೆ, ಆದರೆ ಅದನ್ನ ಅವಳು ಕಳ್ಕೊಬಿಟ್ಲು. ಹ್ಞೂ ನಾನು ಬರಲ್ಲ ಕಣೋ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ. ಹ್ಞೂ ಯಾರು ಏನು ಹೇಳಿದ್ರೆ ಯಾರು ಏನು ಕರೆದ್ರು ನಾನು ಬರಲ್ಲ ಅಷ್ಟೇ. ನೀವು ವ್ಯವಸ್ಥೆ ಕರೆದ್ರು ನಾನು ಬರಲ್ಲ. ನೀವು ಆಗ್ಲೆಲ್ಲ ನನ್ನ ಕರಿಯಕ್ಕೆ ಹೋಗ್ಬೇಡ್ರಿ, ಆಗ್ಲೆಲ್ಲ ನಾನು ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ನಾನುಂಟು ನನ್ನ ಮೊಮ್ಮಗುಂಟು ನಾವು ಹೆಂಗೆ ಮಾಡ್ಕೊಂಡು ಉಣ್ತೀವಿ. ಆತನ ಮನೆಯಾಗೆ ಗುರು ಕೊಟ್ಟದ್ದು ಯಾತ ಗುಚ್ಚು ವಿಷಯ ನಾನು ಉಣ್ತೀವಿ, ಮುದ್ದೆ ಮಾಡ್ಕೊಂಡು ಉಣ್ತೀವಿ, ನಾವು ಯಾತ ಮಾಡ್ಕೊಂಡು ಉಣ್ತೀವಿ. ನಮ್ಮ ಮನೆಯಾಗ ಏನಿರುತ್ತೆ ಅದನ್ನ ಇಲ್ಲಿ ನಮ್ಮನ್ನು ಮಾತಾಡಿಸ್ಬೇಡ, ಯಾತ ನಾನು ಕರಿಬೇಡ ಅಷ್ಟೇನಿ. ನಾವು ಎಲ್ಲದೆಲ್ಲ ತಕ್ಕ ನಾವು ನಿಮ್ಮನ್ನೇ ನೋಡ್ತಾ ಕುಕ್ಕಮ್ಮ ಕಾಲ ಏನೋ ಮಾಡ್ಕೊಂಡ್ರೆ ನಾನು ನಿಮ್ಮದೇಗೆ ನಮ್ಮ ಮನೆ ಬಿಟ್ಟು ನಾನು ಎಲ್ಗೂ ಬರಲ್ಲ
ಈ ಅಜ್ಜಿಗೇನು ಬುದ್ಧಿ ಐತಿ ಅಂಬನಿ ಇಲ್ಲ ಅಂಬನಿ, ನಿನಗೆ ಹೆಂಗೆ ತಿಳಿತೈತಿ ಅಂತ. ಹ್ಞೂ ನಿನಗೆ ತಿಳಿಯಲಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಕಣಜ್ಜ ನೀನು. ಹ್ಞೂ ದೇವರಾಣೆಗೂ ನಿನಗೆ ಬುದ್ಧಿ ಇಲ್ಲ
ಕಣೋ. ನನ್ನ ಬುದ್ಧಿ ಇರೋದಕ್ಕೆ ನಾನೆಲ್ಲ ಸೈಟ್ ಗೀಟ್ ಎಲ್ಲ ನಾನು ಮಾರಕ್ಕೆ ಹೋಗ್ತಿರೋದು. ಹ್ಞೂ ನನಗೆ ಬುದ್ಧಿ ಇಲ್ಲ ಕಣೋ, ನಿನಗೆ ಬುದ್ಧಿ ಐತಲ್ಲ ಅದಕ್ಕೆ ಸೈಟು ಎಲ್ಲ ಅದು ಇದು ಮಾರ್ಕೊಂಡು ತಿಂಬಕ್ಕೆ ನೋಡ್ತಾ ಇದೀಯ. ಹ್ಞೂ ಬುದ್ಧಿವಂತ ನೀನು, ಬುದ್ಧಿವಂತ ಕೆಲಸ ಮಾಡ್ತಾ ಇದೀಯ. ನಾವು ದಡ್ರು. ಹ್ಞೂ ಅವ್ನು ದಡ್ಡ ಕಿಟ್ಟು, ನಾನು ದಡ್ಡಿ. ಹ್ಞೂ ಅವ್ನು ದಡ್ಡ ಅದಕ್ಕೆಲ್ಲ ಉಳಿಸ್ಕೊಂಡು ಅವನು. ಥು ಹೇಳಿರಿ, ಒಂದಿಷ್ಟು ಮಾನ ಮರ್ಯಾದೆ ಇರ್ಬೇಕು, ಹಂಗೆ ಹೇಳ್ಬೇಕು ಹೋಗವು. ಹ್ಞೂ ಅದು ನಿಮಗೆ ಅನ್ಯಾಯ ಆಗದ ಬೇರೆಯವ್ರಿಗೆ ಹೇಳ್ತೀರಲ್ಲ, ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡಬೇಕು.
ಹಂಗನ್ಬೇಡ ನೋಡಜ್ಜಿ, ನಾನು ಹೇಳಿರ್ತೀನಿ. ನನ್ನ ಏನಾನ ಅಂದಿದ್ಯಾ ಅಂದರೆ ನೀನು ಸುಮ್ಮನೆ ಇರೋದಿಲ್ಲ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನೀನು ನೋಡಿ ನೋಡು, ನೀನು ಸತ್ಯದಿ ಅಂದರೆ ಯಾರೂ ನೋಡಲ್ಲ. ನಿನಗೆ ಕಾಯಿಲೆ ಕಸಾಲೆ ಆಗಲಿ ನಾವು ಯಾರೂ ಬರೋಲ್ಲ.
ನೋಡಬೇಡ ಹೋಗು, ನೋಡಬೇಡ. ಏ ಹೋಗು ತಿಮ್ಮಜ್ಜಿ, ಸುಮ್ಮನೆ ಅವ್ರ ತಗೆ ಇರತ್ ಕಲಿ ಹೋಗು. ನಿಂಗೇನು ಬುದ್ಧಿ ಐತಿ ಅಂಬಾನೆ ಇಲ್ಲೇ ಅಂಬಾನ. ಹಾಂ ಅವ್ರ ತಕಾಲೆ ಹೋಗಿ ಅವ್ರು ಎರಡು ದಿನನೂ ಇಕ್ಕೆಂಬ್ಲಿಲ್ಲ, ಇವ್ರಾಗಕ್ಕೆ ನಿನ್ನ ಎಷ್ಟು ದಿನ ಇಕ್ಕೊಂಡವ್ರೆ. ಹೋಗು ಸುಮ್ಮನೆ. ಹಾಂ ಈ ಹುಡ್ಗನ್ ತಗ ಏನಿದ್ಯಾ, ಈಗ ಮೊಮ್ಮಗನ್ ತಗಿರ್ತೀನಿ ಅಂತೀಯಲ್ಲ. ಏ ಬಿಡು ಲಲಿತಮ್ಮ, ಇವಳಿಗೆ ಏನಾನ ಒಂದು ಬರಬಾರದು ಬಂದಾಗ ಗೊತ್ತಾಗುತ್ತೆ. ಹ್ಞೂ ಏನಾನ ಕಾಯಿಲೆ ಕಸಿಲೆ ಆಗಿ ನೋಡೋರಿಲ್ದಾಗಿರ್ತಾರಲ್ಲ ಅವಾಗ ಗೊತ್ತಾಗುತ್ತೆ. ಅಲ್ಲ ಮೊಮ್ಮಗ ನೋಡ್ಕೊಂತಾನೆ ಇವನು. ಹಾಂ ನನ್ನ ಮೊಮ್ಮಗ ನೋಡ್ಕೊಂತಾನೆ ಅಂತಾಳಲ್ಲ, ನೋಡೋಣದೆಲ್ಲ ದೇವಸ್ಥಾನ ನೋಡ್ಕೊಂತಾನೆ ಅವನು. ತಂದೆ ತಾಯಿ ಮಾತೇ ಕೇಳಲ್ಲ, ಅಣ್ಣನ ಮಾತೇ ಕೇಳಲ್ಲ ಅಂತದ್ರಾಗೆ ಈ ಅಜ್ಜಿ ಮಾತು ಕೇಳ್ತಾನೆ ಇವನು. ಹ್ಞೂ ಗೊತ್ತಾಗುತ್ತಾಡಿ. ಹ್ಞೂ ಈ ಅಜ್ಜಿನೇ ಅನುಭವಿಸ್ಲಿ, ಅನುಭವಿಸ್ದಾಗ ಗೊತ್ತಾಗುತ್ತೆ. ಸುಮ್ಕಿರ್ಲಲ್ಲ ತಮ್ಮ, ಒಬ್ರು ಹೇಳ್ದಾಗ ಗೊತ್ತಾಗಲ್ಲ. ಅಲ್ಲ ಈ ಅಜ್ಜಿ ಬುದ್ಧಿ ಐತೆ ಅಂತಲೇನೆ ಇಲ್ಲ ಅಂಬನೆ, ಎಂತ ಹಾಕಿರ್ಬೋದಾಗಿತ್ತು, ಘನವಾಗಿತ್ತು ಅಂತ. ಹ್ಞೂ ಹೆಂಗ ಇವನು ಒಳ್ಳೆ ಪಾಪ, ಹೆಂಗನ ಒಳ್ಳೇದು ಹೇಳಿರು ನಿನಗೆ ಸಿಟ್ಟು ಬತ್ತವಲ್ ತಿಮ್ಮಜ್ಜಿ. ಏ ಲಲಿತಮ್ಮ, ನೀನು ತಿಳ್ದಾಳಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ, ಸುಮ್ಮನಿರು, ನೀನು ಏನು ಹೇಳ್ಬೇಡ. ಹ್ಞೂ ಅಲ್ಲ, ಇವರು ಮನೆ ಇದ್ದು ಕೊಟ್ಟು ಕಂಡರ್ ಮನೆಗೆ ಹೋಗ್ತೀವಿ ಅಂತ ಹೋಗ್ಯವ್ರಲ್ಲ, ನಿಗ್ರು ಮಾಡ್ಕೊಂಡು ನೋಡನ್ ಕಣೆ, ಅದು ಯೋಸ್ ದಿನ ಇರ್ತಾರೆ ಬಾಡಿಗೆ ಮನೆಯಾಗಂತ ನಾನು ನೋಡ್ತೀನಿ. ಹ್ಞೂ ಅದು ಯೋಸ್ ದಿನ ಇರ್ತಾರೆ ಅಂತೇಳಿ ಆ ಹುಡ್ಗ ಎಷ್ಟು ಬುದ್ಧಿವಂತಿಕೆಯಿಂದನ ಮಾಡಿ ಮಟ್ಟಿ ಎಲ್ಲ ಕೆಲ್ಸಕ್ಕೆ ಹೋಗಿ ಮನೆದೆಲ್ಲ ನೋಡ್ಕೊಂಡ್ರು ಆ ಹುಡ್ಗನ್ ನಂಬಲ್ವಲ್ಲ. ಹಾಂ, ಏ ಇವನು ದೊಡ್ಡನ್ ದೊಡ್ಡನು ಅಂತ ಹೇಳಿ ತಲೆ ಮೇಲೆ ಕಿಕ್ಕೊಂಡವ್ರೆ. ಇವನು ದೊಡ್ಡನು ಹ್ಞೂ ಬುದ್ಧಿರನಾಗಿದ್ರೆ ಇಂಥ ಕೆಲಸ ಮಾಡ್ತಿದ್ನಿ.
ಸುಮ್ಕಿರು, ಇವಾಗ ನನಗೆ ಬುದ್ಧಿ ಇಲ್ಲ ತಾನೆ, ಥೋ ನೀನು ಸತ್ರು ನೋಡಲ್ಲ, ನಿನ್ಗೇನಾನ ಬೋರ್ಬಾರದು ಬಂದ್ರು ನೋಡಲ್ಲ. ಹ್ಞೂ ಈ ಮುತ್ಕಿದು ಜಾಸ್ತಿ ಆಯ್ತು. ನಾನು ನಿನ್ನ ನೋಡು, ನಿನಗೇನೆಂದ್ರು ನೋಡಲ್ಲ. ನೀನು ಇಂಥ ನಿಗ್ರು ಮಾಡ್ತಾ ಇದೀಯ ಅಂದರೆ ನೋಡಲ್ಲ. ವಯಸ್ಸು ಹೋದ್ಮೇಲೆ ಹೆಂಗನ ಎಲ್ಲರ ತಾವು ಚೆನ್ನಾಗಿರ್ಬೇಕು ಅಂಬೋದಿರಬೇಕು. ಹ್ಞೂ ಆ ಮೊಮ್ಮಗನ್ ತೆಗಿರಲ್ಲ, ಇವನ್ ತೆಗಿರಲ್ಲ, ಅವ್ನು ತೆಗಿರಲ್ಲ, ಅವ್ನು ತೆಗಿರ್ತೀನಿ, ಇವ್ನು ತೆಗಿರ್ತೀನಿ ಅಂತ ಇದು ಮಾಡ್ತೀಯ ನೀನು. ಹಾಂ, ನಿನ್ನ ಯಾರೂ ನೋಡಲ್ಲ ನೋಡು ಹಿಂಗಾದರೆ. ಹಾಂ, ವಯಸ್ಸೋದ್ಮೇಲೆ ಸ್ವಲ್ಪ ಅರಿವಿನಿಂದ ಇರಬೇಕು, ಬುದ್ಧಿವಂತಿಕೆಯಿಂದ ಇರಬೇಕು.
ಕಿಟ್ಟು ಸುಮ್ಕಿರೋ, ಅವಳಿಗೆ ಅಜ್ಜಿಗೆ ಏನು ಹೇಳಿದ್ರು ಅಷ್ಟೇನೆ. ಹ್ಞೂ ಅದೇನೋ ಒಂಥರ ಸುಮ್ಕಿರು. ಹ್ಞೂ ಇರ್ಲೇಳು, ಈ ಮೊಮ್ಮಗಂತಾಗೆ ಇರ್ಲೇಳು, ಆ ಮಗಂತಕ್ಕೆ ಹೋಗ್ಲೇಳು. ಹ್ಞೂ ಅವರು ಎರಡು ದಿನ ಇಕ್ಕೊಂಡಿಲ್ಲ, ನಾನು ನೋಡಿಲ್ಲ ಅವ್ರ ಕಾಪ್ರ ಎಂಥದ್ದು ಅಂತ ನಾನು ಎಲ್ಲ ನೋಡಿದ್ದೀನಿ. ಸುಮ್ಕಿರು, ಹೇಳಿರಿ ಈಗ ಬಸ್ಲಿಗೆ ಅರ್ಥ ಆಗಲ್ಲ. ಬಿಡತ್ತ ಹೋಗ್ಲಿ, ಬರಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ಬಲವಂತ. ನಾನು ಹೇಳಿದ್ದೀನಿ, ಆಗ್ಲೆಲ್ಲ ಕರಿಯಕ್ಕೆ ಬಂದ್ರಿ, ಅದಕ್ಕೆ ಮತ್ತೆ ಮಕ್ಕಳು ಕಳಿಸ್ತಾ ಇದ್ದೀನಿ. ಹ್ಞೂ ಬುದ್ಧಿರೋರಾಗಿದ್ರೆ ಆಗ್ಲೆಲ್ಲ ಕರಿಯಕ್ಕೆ ಬರ್ತಿದ್ರೆ ಬರ್ರಿ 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 ಅಂತ, ನಾನು ಬರಲ್ಲ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ತಿರ್ಗಾ ಅಲ್ಗೆ ಹೋಗಿ ನೀವು ಹಾಕ್ಕೊಂಡ್ರೆ ನಾನು ಅಲ್ಲಿಗೆ ಮಾತ್ರ ಬರಲ್ಲ, ನಾನು ಯಾಕೆ ಬರೋಣ ಹೋಗ್ರಿ.
ಏ ಬೋರ್ಲಿಲ್ಲ ಅಂದ್ರೆ ಇಲ್ಲೇ ಬಿದ್ದು ಸಾಯಿ, ಯಾರು ಬೇಡ ಅನ್ಲಿಲ್ಲ ನಿನ್ನ, ಇಲ್ಲೇ ಬಿದ್ದಿರು. ಹ್ಞೂ ನಿನ್ನ ಬಗ್ಗೆ ಏನು ಯಾರು ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇನೆ. ಹ್ಞೂ ಸಣ್ಣ ಮೊಮ್ಮಗ ಬೇಕು ಅಂತ ಸಣ್ಣ ಮೊಮ್ಮಗಂತಾಗ ಇದೆಯಾ ತಾನೆ, ಅವ್ನಿಗೆ ಮಾಡಿಕೊಂಡು ಅವನೇ ನೋಡ್ಕೊಂತಾನೆ. ಹ್ಞೂ ಅವನದು ಫಸ್ಟು ನಿನ್ನ ಕೈಲೇ ಮದುವೆ ಮಾಡೋಕ್ಕಾಗುತ್ತೇನೆ ನೋಡ್ಕೆ. ಹ್ಞೂ ಅವನ ಜೊತೆಗೆ ಇರ್ತೀನಿ ಅಂತ ಹೇಳ್ತೀಯಲ್ಲ.
ಹ್ಞೂ ಕಣೋ ಇರ್ತೀನಿ, ಹ್ಞೂ ಇರ್ತೀನಿ ಕಣೋ ಇರ್ತೀನಿ. ನೋಡಿದ್ರಲ್ಲ ವೀಕ್ಷಕರು, ನಾನು ಮಾತ್ರ ಹೋಗಲ್ಲ. ಇವ್ರಿಗೆ ಸರಿಯಾಗಿ ಹೇಳ್ತಾ ಇದ್ದೀನಿ, ನಾನು ಮಾತ್ರ ಬರಲ್ಲ, ಹೋಗ್ರು ನಿಮ್ಮ ಪಾಡಿಗೆ ನೀವು ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.
ಬಾರಮ್ಮ ಹೋಗೋಣ ಬಾ, ಬಾ ಹೋಗೋಣ, ಸುಮ್ಮನೆ ಹೋಗೋಣ ಬಾ, ನಮ್ಮ ಅಂತಕ್ಕೆ ಹೋಗೋಣ ಬಾ, ನೋಡೋಣ, ನೋಡ್ತೀನಿ ನೋಡ್ತೀನಿ ನಿನ್ನ ನೋಡ್ತೀನಿ, ಅದು ಎಷ್ಟು ದಿವಸ ಹಿಂಗೆ ಇರ್ತೀಯ ಅಂತ ಹೇಳಿ ನಾನು ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.